ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಎಂದಿನಂತೆ ಇಂದು ಕೂಡ ಒಂದು ಪುಸ್ತಕ ಓದ್ತಿದ್ದೆ. ಪುಸ್ತಕ ಓದುವಾಗ ಒಂದು ಸಾಲ್ ನಂಗೆ ತುಂಬಾ ಇಷ್ಟ ಆಯ್ತು. ಆ ಸಾಲ್ ಏನಂತಂದ್ರೆ, ನೀವು ಅಲ್ಲಿ ಇಲ್ಲಿ ಎಲ್ಲಾದ್ರೂ ಕೇಳಿರ್ತೀರ. ಆ ಸಾಲ್ ಬಂದ್ಬಿಟ್ಟು ಹೇಗಿದೆ, ನಮ್ಗೆ ಲಾಭ ಇಲ್ಲದೆ ನಾವು ಇತರರಿಗೆ ಒಂದು ಚಿಕ್ಕ ಮುಗುಳ್ನಗೆ ಅಂದ್ರೆ ಸ್ಮೈಲ್ ಕೂಡ ಮಾಡಲ್ಲ ಅಂತ ಹೇಳಿ ಆ ಸಾಲಲ್ಲಿ ಇತ್ತು. ಯೋಚನೆ ಮಾಡಿದೆ, ಹೌದು, ನಾವು ಆ ತರ ಯಾರಿಗೂ ಸಿಕ್ಕೋರಿಗೆಲ್ಲ ನೋಡಿ ನಗೋದಿಲ್ಲ, ಸ್ಮೈಲ್ ಮಾಡೋದಿಲ್ಲ. ಸೊ ಅನ್ಸ್ಬಿಡುತ್ತೆ ಹೌದಲ್ಲ ಅಂತ. ಹಾಗೆ ಪುಸ್ತಕ ಸ್ವಲ್ಪ ಇನ್ನು ಓದ್ತಾ ಹೋದಾಗೆ ಅನಿಸ್ತು, ಅಂದ್ರೆ ಲಾಭ ಬೇಕು ಅನ್ನೋರು ಏನ್ ಮಾಡ್ತಾರೆ ಅಂದ್ರೆ, ನಾವು ಅವರಲ್ಲಿರುವಂತ ಒಳ್ಳೆಯ ಗುಣಗಳು ಏನಿರ್ತಾವಲ್ಲ, ಹೆಲ್ಪ್ ಮಾಡೋದು ಅಥವಾ ನಗು ಏನೇ ಇರ್ಲಿ, ಅವ್ರು ಏನ್ ಮಾಡ್ತಾರೆ, ಲಾಭ ಇರೋರು ಅಂದ್ರೆ ಲಾಭ ಬೇಕು ಅನ್ನೋರು ಇವರಿಗೆ ಸಹಾಯ ಮಾಡ್ಬೇಕು, ಅವರಿಗೆ ಸಹಾಯ ಮಾಡ್ಬೇಕು, ಅವ್ರಿಗೆ ಮಾಡಿದ್ರೆ ನಮ್ಗೆ ಲಾಭ ಸಿಗುತ್ತೆ ಅಂತ ಹೇಳಿ ಲೆಕ್ಕ ಹಾಕೊಂಡ್ ಸಹಾಯ ಮಾಡ್ತಾರಂತ. ಅಂದ್ರೆ ಲೆಕ್ಕ ಹಾಕೊಂಡು ಅವರಲ್ಲಿರುವಂತ ಒಳ್ಳೆ ಗುಣಗಳನ್ನ ಹೊರಗೆ ಪ್ರದರ್ಶನ ಮಾಡ್ತಾರೆ. ಆದ್ರೆ ಏನಂತಾರೆ, ಒಳ್ಳೆ ಮನ್ಸಿರೋರು ಅಂದ್ರೆ ಖುಷಿ ಬೇಕು ಅನ್ನೋರು, ನೆಮ್ಮದಿ ಬೇಕು ಅನ್ನೋರು ಏನ್ ಮಾಡ್ತಾರ ಅಂತಂದ್ರೆ, ಪ್ರತಿ ಕ್ಷಣವೂ ಅವರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ಪ್ರದರ್ಶನ ಮಾಡ್ತಾ ಹೋಗ್ತಾರೆ. ಉದಾಹರಣೆಗೆ ಹೇಳೋದಾದ್ರೆ, ಯಾರೋ ಬಂದು ನಮ್ಗೆ ಟೈಮ್ ಕೇಳಿದ್ರು ಅಂತಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಲಾಭ ಬೇಕು ಅನ್ನೋರ್ ಮನಸ್ಥಿತಿ ಹೆಂಗಿರುತ್ತೆ ಅಂತಂದ್ರೆ, ಟೈಮ್ ಎಷ್ಟಾಗಿದೆ ಅಷ್ಟು ಕರೆಕ್ಟ್ ಆಗಿ ಹೇಳಿ ಕಪಾಗ್ಬಿಡ್ತಾರೆ. ಆದ್ರೆ ಖುಷಿ ಬೇಕು, ನೆಮ್ಮದಿ ಬೇಕು, ಎಲ್ಲರ ಜೊತೆ ಹಚ್ಕೋ ಮನಸ್ಥಿತಿ ಉಳ್ಳೋರು ಹೆಂಗಿರ್ತಾರ ಅಂತಂದ್ರೆ, ಯಾರಾದ್ರೂ ಬಂದು ಟೈಮ್ ಎಷ್ಟಾಯ್ತು ಅಂತ ಕೇಳಿದ್ರೆ ತಕ್ಷಣ ಹೇಳ್ತಾರೆ. ನಂತರ ಕೂಡ್ಲೆ ಕೇಳ್ತಾರೆ, ನಿಮ್ ಹೆಸರೇನು, ನೀವ್ ಎಲ್ಲಿಗ್ ಹೋಗ್ಬೇಕು, ಎಲ್ಲಿಂದ ಬಂದ್ರಿ, ಈ ತರ ಎಲ್ಲ ಕೇಳ್ತಾರೆ. ನಮ್ ಹಿಂದಿನ ಕಾಲದ ಹಿರಿಯರು ಕೂಡ ಹೀಗೆ ಇದ್ರು. ಅಂದ್ರೆ ಅವ್ರು ಯಾವುದೇ ಲಾಭ ಬಯಸಲ್ಲ, ಬಯಸೋದು ಒಂದೇ, ಅಪರಿಚಿತರ ಜೊತೆ ಮಾತಾಡೋದು, ಅವರಲ್ಲಿ ಹೊಸ ವಿಷಯಗಳನ್ನ ತಿಳ್ಕೊಳ್ಳೋದು, ಅವ್ರ ಜೊತೆ ಮಾತಾಡಿ ಆ ಕ್ಷಣ ಏನಿರುತ್ತಲ್ಲ ಒಂದು ಸಮಯ ಇನ್ನೊಂದಿಷ್ಟು ಹೆಚ್ಚಿಗೆ ಸಂತೋಷಗೊಳಿಸೋದು ಆ ಸಮಯ ಆಗಿರುತ್ತ. ನೋಡಿ, ಇದ್ರ ಮೇಲೆ ತಿಳ್ಕೊಳ್ಳಿ, ನಮ್ಗೆ ಖುಷಿ ಬೇಕು ಅನ್ನೋದಾದ್ರೆ ನಮ್ಮಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ಪ್ರದರ್ಶನ ಮಾಡಿ. ಪ್ರದರ್ಶನ ಮಾಡಿ ಅಂತಂದ್ರೇನು, ನಾವೇ ಹೋಗಿ ಸಿಕ್ಸಿಕ್ಕವ್ರಿಗೆಲ್ಲ ಮಾತಾಡ್ಸೋದಲ್ಲ. ನಾವ್ ಎಲ್ಲಿಗಾದ್ರೂ ಹೋಗ್ತಿರುವಾಗ ಒಂದ್ ಸಮಯ ಅಂತ ಇರುತ್ತೆ. ಆ ಒಂದ್ ಟೈಮಲ್ಲಿ ನಮ್ಗೆ ಬೋರ್ ಆಗ್ತಿರ್ತದೆ. ಆ ಟೈಮಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಯಾರೋ ಒಬ್ಬರು ಕುಂತಿರ್ತಾರೆ, ಅವ್ರ ಜೊತೆ ಮಾತಾಡೋದು, ಎಲ್ಲಿಗೆ ಹೋಗ್ತಿದ್ದಾರ, ನಿಮ್ ಹೆಸರೇನು ಅಂತ ಹೇಳಿ ಕೇಳಿದ್ರೆ ಸಾಕು. ಒಂದೊಂದ್ ವೇಳೆ ಏನ್ ಮಾಡ್ತಾರೆ ಅಂದ್ರೆ, ಅವರೇ ನಮ್ಗೆ ಮಾತಾಡ್ಸ್ತಿರ್ತಾರೆ, ಎಲ್ಲಿಗ್ ಹೋಗ್ಬೇಕಪ್ಪ, ಎಲ್ಲಿಗ್ ಹೋಗ್ಬೇಕಮ್ಮ ಅಂತ ಕೇಳಿದಾಗ ನೀವು ಖುಷಿ ಖುಷಿಯಿಂದ ಅದಕ್ಕೆ ಉತ್ತರಿಸಿ, ಅಂದ್ರೆ ಉತ್ತರ ಕೊಡಿ, ಆಹಾ ನಾನು ಇಲ್ಲಿಗ್ ಹೋಗ್ಬೇಕು, ಅಲ್ಲಿಗ್ ಹೋಗ್ಬೇಕು ಅಂತ ಹೇಳಿ. ಅವರು ಕೂಡ ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಕೊಡಾತ್ರ ಅಂದ್ರೆ ನಿಮ್ಮಿಂದ ಎಷ್ಟಾಗುತ್ತೆ, ಎಷ್ಟು ಸಮಯ ಆಗುತ್ತೆ ಅಷ್ಟು ಚೆನ್ನಾಗ್ ಮಾತಾಡಿ. ಯಾಕೆ ಮಾತಾಡಿ ಅಂತ ಹೇಳ್ತೀನಿ ಅಂತಂದ್ರೆ, ಆ ದಿನ ನಿಮ್ಗೆ ಅದು ತುಂಬಾ ಸುಂದರವಾದಂತಹ ಗಳಿಗೆ ಆಗುತ್ತೆ. ಯಾವುದೇ ಕೆಟ್ಟದ ಸಂದರ್ಭ ಅನ್ನೋದಿರುತ್ತಲ್ಲ, ಆ ಟೈಮಲ್ಲಿ ಅದು ಬರೋದಿಲ್ಲ. ಅದು ಒಂಥರ ನಿಮ್ಗೆ ಖುಷಿ ಕೊಡುವಂತ ಬ್ಯೂಟಿಫುಲ್ ಮೆಮೊರಿ ಸಮಯ ಆಗಿರುತ್ತೆ. ಅದನ್ನ ನೀವು ಪ್ರೀತಿಯಿಂದ ಸ್ವಾಗತಿಸ್ಕೊಳ್ಳಿ, ಆಯ್ತಾ? ಇನ್ನೊಂದು ಏನು ಅಂತಂದ್ರೆ, ಲಾಭ ಬೇಕು ಅನ್ನೋರು ಯಾರಿಗ್ ಸಹಾಯ ಮಾಡ್ಬೇಕು, ಯಾರಿಗ್ ಮಾಡ್ಬಾರ್ದು ಅಂತ ಲೆಕ್ಕ ಹಾಕ್ ಮಾಡ್ತಾರೆ. ಅವ್ರು ಕೆಟ್ಟವ್ರಲ್ಲ ಅಂತ ಅಲ್ಲ, ಅವ್ರು ಲೆಕ್ಕ ಹಾಕ್ತಾರೆ, ಯಾರಿಗ್ ಸಹಾಯ ಮಾಡ್ಬೇಕು, ಯಾರ್ ಜೊತೆ ಜಾಸ್ತಿ ಮಾತಾಡ್ಬೇಕು ಅಂತ ಲೆಕ್ಕ ಹಾಕ್ತಾರೆ. ಲೆಕ್ಕ ಹಾಕೊಂಡ್ ಜೀವನ ಮಾಡಕ್ ಆಗಲ್ಲ.
ನಾನ್ ಹೇಳೋದಿಷ್ಟೇ, ನಿಮ್ಗೆ ಖುಷಿ ಬೇಕು ಅಂತಂದ್ರೆ ಅಕ್ಕಪಕ್ಕದಲ್ಲಿರೋರ್ ಜೊತೆ ಮಾತಾಡ್ಕೊಂಡು ಚೆನ್ನಾಗಿರಿ. ಅಂಡ್ ಅಪರಿಚಿತರ ಜೊತೆ ಇವಾಗ ಎಲ್ಲೇ ಸಿಗ್ಲಿ, ಒಬ್ಬೊಬ್ರಿಗೆ ಎಲ್ಲಿ ಸಿಗ್ತಾರೋ ಗೊತ್ತಿಲ್ಲ, ನಡ್ಕೋತ ಹೋಗಲ್ಲಿ ಸಿಗ್ತಾರೆ ಅಥವಾ ಎಲ್ಲಾದ್ರೂ ಕುಂತಲ್ಲಿ ಸಿಗ್ತಾರೆ, ಒಬ್ಬೊಬ್ರಿಗೆ ಹಾಸ್ಪಿಟಲ್ ಅಲ್ಲಿ ಪರಿಚಯ ಆಗ್ತಾರೆ, ಇನ್ನೊಬ್ಬರಿಗೆ ಟೆಂಪಲ್ ಹತ್ರ ಪರಿಚಯ ಆಗ್ತಾರೆ. ಸೊ ಎಲ್ಲೇ ಇರ್ಲಿ, ಹಿಂಗೆ ಅಕ್ಕಪಕ್ಕದಲ್ಲಿ ಹೋಗ್ತಿರ್ತಾರೆ, ಅವ್ರು ಬೇಸರವಾಗಿರ್ತಾರೆ, ನೀವು ಬೇಸರವಾಗಿ ಕುಂತಿರ್ತೀರ, ಸುಮ್ನೆ ಒಂದ್ ಮಾತಾಡ್ ನೋಡಿ, ಏನಾದ್ರು ಬೇಕಾ ಅಂತ ಕೇಳಿ ನೋಡಿ, ಅಥವಾ ಅವ್ರು ಯಾರಾದ್ರೂ ನಿಮ್ಗೆ ಮಾತಾಡಿಸಿದಾಗ ನೀಟಾಗಿ ಮಾತಾಡಿ. ಒಂದ್ ಪುಸ್ತಕದಲ್ಲೂ ಕೂಡ ಬರ್ದಿದ್ದಾರೆ. ಪುಸ್ತಕ ಹೆಸರು ಬಂದ್ಬಿಟ್ಟು ನೀನು ಸತ್ತಾಗ ಅಳುವವರು ಯಾರು ಅಂತ ಹೇಳಿ ಪುಸ್ತಕದ ಹೆಸರು. ಸೊ ಆ ಪುಸ್ತಕದಲ್ಲಿ ಕೂಡ ಹೀಗೆ ಬರ್ದಿದ್ದಾರೆ, ದಿನಕ್ಕೆ ಒಬ್ರಿಗೆ ಅಪರಿಚಿತರೊಂದಿಗೆ ಮಾತನಾಡಿ ಅಂತ ಹೇಳಿ. ಹಾಗ್ ಮಾತಾಡೋದ್ರಿಂದ ಏನ್ ಸಿಗುತ್ತೆ ಏನಿಲ್ಲ ಅನ್ನೋದು ಆ ಪುಸ್ತಕದಲ್ಲೂ ಕೂಡ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಸೊ ಹಾಗ್ ಮಾತಾಡೋದ್ರಿಂದ ಸಿಂಪಲ್ ಆಗಿ ಹೇಳೋದಾದ್ರೆ ನಿಮ್ಗೆ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಹೊಸದಾಗಿ ಏನೋ ತಿಳ್ಕೊಂಡಂಗಾಗುತ್ತೆ. ಮತ್ತೆ ಆ ಸಂದರ್ಭದಲ್ಲಿ ನೀವು ಕಳಿತಿರುವಂತಹ ಏನಂತಾರೆ ಬೇಸರವಾದ ಸಂಗತಿಗಳಿಗೆ ಇರ್ತದಲ್ಲ, ಅದು ನಿಮ್ಮಿಂದ ದೂರ ಹೋಗುತ್ತೆ ಅಷ್ಟೇ. Thank you so much.